ವಿಧಾನಮಂಡಲದ ಅಧಿವೇಶನದಿಂದ ಯಾವುದೇ ಪ್ರಯೋಜನವಾಗಿಲ್ಲ, ಜನರ ತೆರಿಗೆ ಹಣ ಅನಗತ್ಯವಾಗಿ ಪೋಲಾಗಿದೆ ಎಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಈ ಮೊದಲು ಅನುಷ್ಠಾನದಲ್ಲಿದ್ದು ಉದ್ಯೋಗ ಖಾತರಿ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿತ್ತು. ಇದನ್ನು ಮನಗಂಡು ಪ್ರಧಾನಿ narendra modi ಅವರು ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ಗ್ರಾಮೀಣ ಕಾಯ್ದೆ ಜಾರಿಗೊಳಿಸಿದ್ದು, ಈ ಯೋಜನೆ ಶೀರ್ಷಿಕೆಯ ಸಂಕ್ಷಿಪ್ತ ಮಾದರಿಯಲ್ಲಿ ರಾಮ್ ಹೆಸರು ರೂಪುಗೊಳ್ಳುತ್ತದೆ. ಇದನ್ನು ರಾಜ್ಯದಲ್ಲಿ ಆಡಳಿತಾರೂಢ ಪಕ್ಷಕ್ಕೆ ಸಹಿಸಿಕೊಳ್ಳಲು ಆಗಲಿಲ್ಲ. ಅದಕ್ಕಾಗಿ ಅಧಿವೇಶನ ಕರೆದು ಚರ್ಚೆ ಮಾಡುವ ಪ್ರಯತ್ನ ಮಾಡಿದರು ಎಂದು ಆರೋಪಿಸಿದರು.
ಅದನ್ನ ನರೇಗಾ ಅಂತ ಯಾವ ರೀತಿ ನೀವು ಫಿಕ್ಸ್ ಮಾಡಿದ್ರು ರೂರಲ್ ಡೆವಲಪ್ಮೆಂಟ್ ಇದ್ರದ್ದು, ಆ, ಇದನ್ನ ಇಲ್ಲಿ ಏನಾಯ್ತು, ವಿ ಬಿ ಅಂದ್ರೆ ವಿಕಸಿತ್ ಭಾರತ್, ಗ್ಯಾರಂಟಿ ಅಂದ್ರೆ G, Rozgar Ajeevika mission R A M ಆಯ್ತು, ರಾಮ್, ಮತ್ತೆ ಗ್ರಾಮೀಣ ಅಂದ್ರೆ ಜಿ ಆಯ್ತು. ಅದಕ್ಕೆ ಏನ್ ಮಾಡಿದ್ರೆ ಅದನ್ನು ಕೂಡಿಸಿದ್ವಿ. ಕೂಡಿಸಿದಾಗ V B G Ram G ಅಂತ ಬಂತು.